ಹಾಯ್, ನಮಸ್ಕಾರ. all in one anukarna channel ಗೆ ಸ್ವಾಗತ. ಎಲ್ಲರೂ ಇಷ್ಟಪಡುವಂಥ ತುಂಬಾ ರುಚಿಯಾದಂಥ ಫಿಲ್ಟರ್ ಕಾಫಿನ ಮನೆಯಲ್ಲೇ ಸುಲಭವಾಗಿ ಮಾಡ್ಕೋಬೋದು. ಕೆಲವೊಂದು ಟಿಪ್ಸ್ನ ಫಾಲೋ ಮಾಡಿದ್ರೆ ತುಂಬಾ ರುಚಿಯಾದಂಥ ಹೋಟೆಲ್ ಶೈಲಿಯ ಫಿಲ್ಟರ್ ಕಾಫಿನ ಮನೆಯಲ್ಲೇ ಸುಲಭವಾಗಿ ಮಾಡ್ಕೋಬೋದು. ಈ ಫಿಲ್ಟರ್ ಕಾಫಿ ಮಾಡೋದಕ್ಕೆ ಈ ರೀತಿ ಒಂದು ಫಿಲ್ಟ್ರನ್ನ ತಗೋಬೇಕು. ಫಿಲ್ಟರ್ಗಳಲ್ಲಿ ಬೇರೆ ಬೇರೆ ಸೈಜಲ್ಲಿ ಸಿಗುತ್ತೆ, ಚಿಕ್ಕ ಸೈಜು ಸಿಗುತ್ತೆ, ದೊಡ್ಡ ಸೈಜು ಸಿಗುತ್ತೆ. ನಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜ್ಗೆ ತೊಗೋಬೋದು. ನೋಡಿ, ಇದರಲ್ಲಿ ಕಾಫಿ ಪೌಡರನ್ನು ಹಾಕಿದ್ರೆ ಇದರಲ್ಲಿ ಡಿಕಾಕ್ಷನ್ನು ಸ್ಟೋರ್ ಆಗುತ್ತೆ. ಈಗ ಇದ್ರ ತುಂಬ ನೀರನ್ನು ಅಳತೆ ಮಾಡಿ ತಗೋತಾ ಇದ್ದೀನಿ. ಇಷ್ಟು ನೀರು ತಗೊಂಡು ಒಂದು ಬಟ್ಲಿಗೆ ಸೇರಿಸ್ಕೊಂಡು ನೀರು ಕುದಿಯೋದಕ್ಕೆ ಇಡಬೇಕು. ನಾವು ಪದೇ ಪದೇ ಡಿಕಾಕ್ಷನ್ ಮಾಡಿ ಉಪಯೋಗಿಸೋದೇನು ಬೇಕಾಗಿಲ್ಲ. ಈ ರೀತಿ ದೊಡ್ಡ ಫಿಲ್ಟರ್ ಇದ್ದರೆ ಅದರಲ್ಲಿ ಮಾಡಿ ಇಟ್ಬಿಟ್ರೆ ನಮ್ಗೆ ಯಾವಾಗ ಬೇಕೋ ಆವಾಗ ಎಷ್ಟು ಬೇಕೋ ಅಷ್ಟು ಕಾಫಿನ ಬೆರೆಸ್ಕೋಬೋದು. ಈ ಡಿಕಾಕ್ಷನ್ ಒಂದು ದಿವಸ ಎರಡು ದಿವಸ ಆದರೂ ಏನು ಕೆಡೋದಿಲ್ಲ. ಫಿಲ್ಟರ್ ಕಾಫಿ ಪೌಡರ್ ಈ ರೀತಿ ತರಿ ತರಿಯಾಗಿರಬೇಕು, ತುಂಬ ನೈಸಾಗಿರಬಾರ್ದು. ತುಂಬ ನೈಸಾಗಿದ್ದರೆ ಸರಿಯಾಗಿ ಫಿಲ್ಟ್ರ್ ಆಗೋದಿಲ್ಲ. ಸ್ವಲ್ಪ ಸ್ಟ್ರಾಂಗಾಗೇ ಇರಬೇಕು ಫಿಲ್ಟರ್ ಪೌಡರು. ನೋಡ್ಕೊಂಡು ಯಾವ್ದು ಬೇಕೋ ಅದು ತೊಗೋಬೇಕು. ನಾನು ಇಲ್ಲಿ ಇದಕ್ಕೆ ಒಂದು 6 ಟೇಬಲ್ ಸ್ಪೂನಷ್ಟು ಕಾಫಿ ಪೌಡರನ್ನು ಸೇರಿಸ್ತಾ ಇದ್ದೀನಿ. ಡಿಕಾಕ್ಷನ್ಗೆ 500 mlನಷ್ಟು ನೀರನ್ನು ತೊಗೊಂಡಿದ್ದೀನಿ. ಅದಕ್ಕೆ 6 ಟೇಬಲ್ ಸ್ಪೂನಷ್ಟು ಕಾಫಿ ಪೌಡರನ್ನು ಸೇರಿಸಿದ್ದೀನಿ. ಸ್ವಲ್ಪ ಸಕ್ಕರೆನ ಸೇರಿಸ್ತಾ ಇದ್ದೀನಿ. ಒಂದು ಚಿಟಿಕೆಯಷ್ಟು ಕಲ್ಲುಪ್ಪನ್ನು ಸೇರಿಸ್ಕೋಬೇಕು. ಸ್ವಲ್ಪ ಉಪ್ಪನ್ನು ಸೇರಿಸ್ಕೋಬೇಕು. ಫಿಲ್ಟರ್ ಜಾಸ್ತಿ ಇರೋದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ಕಡಿಮೆ ಡಿಕಾಕ್ಷನ್ ಇಡ್ಸೋದಾದರೆ ಇನ್ನೂ ಸ್ವಲ್ಪ ಒಂದು ಅರಳು ಅಥವಾ ಎರಡು ಅರಳು ಕಲ್ಲುಪ್ಪು ಸೇರಿಸಿದ್ರೆ ಸಾಕಾಗುತ್ತೆ. ನೋಡಿ, ಈಗ ನೀರು ಚೆನ್ನಾಗಿ ಮರಳ್ತಾ ಇದೆ. ಈಗ ಮರಳ್ತಾ ಇರೋ ನೀರನ್ನು ಫಿಲ್ಟ್ರಲ್ಲಿ ಹಾಕಬೇಕು. ಈ ರೀತಿ ಫಿಲ್ಟ್ರನ್ನ ಜೋಡಿಸ್ಕೊಂಡು ಮೇಲೆ ನೀರನ್ನು ಹಾಕ್ಕೋಬೇಕು. ಒಂದು ಅರ್ಧ ಭಾಗ ನೀರನ್ನು ಹಾಕಿದ್ದೀನಿ. ಆ ನೀರು ಹಾಕಿದ್ಮೇಲೆ ಈ ರೀತಿ ಚೆನ್ನಾಗಿ ತಿರುಗಿಸ್ಕೊಡ್ಬೇಕು. ಮತ್ತು ಮೇಲೆ ಕೆಳಗೆ ಒಂದು ಸಲ ಮಾಡಿದ್ರೆ ಕಾಫಿ ಡಿಕಾಕ್ಷನ್ ಚೆನ್ನಾಗಿ ಇಳಿಯುತ್ತೆ ಮತ್ತು ಬೇಗನೂ ಇಳಿಯುತ್ತಿಲ್ಲ, ಅಂದರೆ ಸರಿಯಾಗಿ ಇಳಿಯೋದಿಲ್ಲ. ಕಾಫಿ ಪೌಡರೆಲ್ಲ ಹಾಗೆ ಸ್ಟ್ರಾಂಗಾಗಿರೋದು ಮಧ್ಯದಲ್ಲೇ ಕುತ್ಕೊಂಡ್ಬಿಡುತ್ತೆ. ಈ ರೀತಿ ಓಪನ್ ಮಾಡಿ ಒಂದೆರಡು ಸಲ ಇಟ್ಟರೆ ಅದು ಏರ್ ಟೈಟ್ ಏನಾದರೂ ಆಗಿದ್ದರೆ ಫಿಲ್ಟ್ರ್ ಬೇಗ ಇಳಿಯೋದಿಲ್ಲ. ಈ ರೀತಿ ಒಂದು ಸಲ ಕದಲಿಸ್ಬಿಟ್ಟಿಟ್ರೆ ಅದು ಪೂರ್ತಿ ಬೇಗ ಫಿಲ್ಟ್ರ್ ಆಗುತ್ತೆ. ಮುಚ್ಚಳ ಮುಚ್ಚಿಬಿಟ್ಟು ಒಂದು ಅರ್ಧ ಗಂಟೆ ಬಿಟ್ಟರೆ ಪೂರ್ತಿಯಾಗಿ ಫಿಲ್ಟ್ರ್ ಆಗಿರುತ್ತೆ, ಡಿಕಾಕ್ಷನ್ ರೆಡಿಯಾಗಿರುತ್ತೆ. ನೋಡಿ, ಮುಚ್ಚಳ ತೆಗೆದು ತೋರಿಸ್ತಾ ಇದ್ದೀನಿ, ಪೂರ್ತಿಯಾಗಿ ಫಿಲ್ಟ್ರ್ ಆಗಿದೆ. ಡಿಕಾಕ್ಷನ್ ಎಲ್ಲ ಕೆಳಗಡೆ ಸ್ಟೋರ್ ಆಗಿರುತ್ತೆ. ಪೂರ್ತಿಯಾಗಿ ಫಿಲ್ಟ್ರ್ ಆಗೋವರೆಗೂ ಉಪಯೋಗಿಸ್ಬಾರ್ದು. ಈಗ ಡಿಕಾಕ್ಷನ್ ರೆಡಿಯಾಗಿದೆ. ಇದನ್ನು ಯಾವಾಗ ಬೇಕೋ ಆವಾಗ ನಮ್ಗೆ ಎಷ್ಟು ಬೇಕೋ ಅಷ್ಟು ಕಾಫಿನ ರೆಡಿ ಮಾಡ್ಕೋಬೋದು. ನೋಡಿ, ಈ ರೀತಿ ಸ್ಟ್ರಾಂಗಾಗಿ ಇಳ್ದಿರುತ್ತೆ. ನಾವು ಕಾಫಿ ಪೌಡ್ರ್ ಕಡಿಮೆ ಹಾಕಿದ್ರೆ ಲೈಟಾಗಿರುತ್ತೆ. ಫಿಲ್ಟರ್ ಕಾಫಿಗೆ ಯಾವಾಗ ಡಿಕಾಕ್ಷನ್ನ ಸ್ಟ್ರಾಂಗಾಗಿ ಮಾಡ್ಕೋಬೇಕು. ತುಂಬ ಲೈಟಾಗಿದ್ದರೆ ಚೆನ್ನಾಗಿರೋದಿಲ್ಲ. ಈಗ ಹಾಲನ್ನು ಕಾಯೋದಕ್ಕೆ ಇಟ್ಟಿದ್ದೀನಿ. ಇದಕ್ಕೆ ಸ್ವಲ್ಪ ಗಟ್ಟಿ ಹಾಲನ್ನು ತಗೋಬೇಕು. ತುಂಬ ತೆಳುವಾಗಿರೋಂಥ ಹಾಲು ತೊಗೊಂಡ್ರೆ ಅಷ್ಟು ಚೆನ್ನಾಗಿರೋದಿಲ್ಲ. ಹಾಲು ಉಕ್ಕು ಬಂದಮೇಲೆ ಒಂದು 30 ಸೆಕೆಂಡು ಸ್ವಲ್ಪ ಹೊತ್ತು ಕಾಯೋದಕ್ಕೆ ಬಿಡಬೇಕು ಹಾಲನ್ನ. ಹಾಲು ಉಕ್ಕು ಬಂದಿದ ತಕ್ಷಣ ಡಿಕಾಕ್ಷನನ್ನು ಸೇರಿಸ್ಬಾರ್ದು. ಈಗ ಹಾಲು ಚೆನ್ನಾಗಿ ಬಿಸಿಯಾಗಿದೆ. ಈಗ ಇದಕ್ಕೆ ಡಿಕಾಕ್ಷನನ್ನು ಸೇರಿಸ್ತಾ ಇದ್ದೀನಿ.
ನಮಗೆ ಲೈಟಾಗಿ ಬೇಕಂದರೆ ಸ್ವಲ್ಪ ಡಿಕಾಕ್ಷನನ್ನು ಸೇರಿಸ್ಕೋಬೇಕು, ಸ್ಟ್ರಾಂಗಾಗಿ ಬೇಕಂದರೆ ಸ್ವಲ್ಪ ಹೆಚ್ಚಿಗೆ ಹಾಕ್ಕೋಬೇಕು. ನೋಡಿಕೊಂಡು ಯಾವ ರೀತಿ ಬೇಕೋ ಆ ರೀತಿ ಮಿಕ್ಸ್ ಮಾಡ್ಕೋಬೋದು. ನಾನು ಇಲ್ಲಿ 2 ಗ್ಲಾಸ್ಗಾಗಷ್ಟು ಕಾಫಿನ ಮಾಡ್ತಾಯಿದ್ದೀನಿ. ಡಿಕಾಕ್ಷನ್ ಹಾಕಿದ್ಮೇಲೆ ಜಾಸ್ತಿ ಮರಳಿಸ್ಬಾರ್ದು, ಸ್ವಲ್ಪ ಚೆನ್ನಾಗಿ ಬಿಸಿ ಆಗಬೇಕಷ್ಟೆ. 1.5 ಸ್ಪೂನಷ್ಟು ಸಕ್ಕರೆನ ಸೇರಿಸ್ತಾ ಇದ್ದೀನಿ. ಫಿಲ್ಟರ್ ಕಾಫಿಗೆ ಯಾವಾಗಲೂ ಸಕ್ಕರೆ ಕಡಿಮೆ ಇರಬೇಕು, ತುಂಬ ಸ್ವೀಟ್ ಮಾಡಿದ್ರೆ ಚೆನ್ನಾಗಿರೋದಿಲ್ಲ ಕುಡಿಯೋದಕ್ಕೆ. ಸಕ್ಕರೆ ಸೇರಿಸ್ಮೇಲೆ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಬೇಕು. ಈ ರೀತಿ ಮಿಕ್ಸ್ ಮಾಡೋದ್ರಿಂದ ಕಾಫಿ ಸ್ಟ್ರಾಂಗ್ ಬರುತ್ತೆ ಮತ್ತು ನೊರೆ ನೊರೆನೂ ಬರುತ್ತೆ, ಕುಡಿಯೋದಕ್ಕೂ ಚೆನ್ನಾಗಿರುತ್ತೆ. ಎಲ್ಲರೂ ಇಷ್ಟಪಡುವಂಥ ತುಂಬಾ ರುಚಿಯಾದಂಥ ಹೋಟೆಲ್ ಶೈಲಿಯ filter coffee ರೆಡಿಯಾಗಿದೆ. ಈಗ ಕಾಫಿನ ಸರ್ವ್ ಮಾಡ್ಬೋದು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.